ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiku ಮಾತೆರೆನ್ಲ ಮೋಕೆಡೆದುಕೊನೊಂದು ಯಾನ್ ನಿಕುಲ Thuluvere Kai Ruchi Ashwini. ಮಾತೆರ್ಲೆಂಚೊಲ್ಲರು ಯಾನ್ ಹುಷಾರುಲ್ಲೆ, ನಿಕುಲ ಮಾತೆರ್ಲ ಹುಷಾರುಲ್ಲರ್ ಪಂದು ಎನ್ನುವೆ. ಇನಿತ ವೀಡಿಯೋಡು ರಡ್ಜನ ಗೆಸ್ಟ್ ನಕುಲು ಬೈದಿರು. ಒಂದು ಏರ್ ಪಂದು ನಿಕ್ಲೆ ಗೊತ್ತಿಪ್ಪು, ಒಂದು ಎನ್ನ ಮಗೆ, ಒಂದು ಎನ್ನ ಮರ್ಮಲು. ಮರ್ಮಲ್ ಪಂಡ ಎನ್ನ ಮಾಮುನ ಮಗಲ್ನ ಮಗಲ್, ಎನ್ನ ಅಕ್ಕನ ಮಗಲು. ಇತ್ತ ಜೋಕ್ಲೆ ರಜೆ ಐತೆ, ಅಂಚ ರಜೆಟ್ ಬೈದಿರು. ಇತ್ತ ರಜೆಟ್ ಈ ಜೋಕ್ಲೆ ನಾಲು ನಲೆ ಮಲ್ಲ ಬಂಗ ನಿಕ್ಲೆ ಮಾತೆರ್ಲ ಗೊತ್ತಿಪ್ಪು. ಆಂಡ ಟೀಚರ್ ನಕುಲು ಎಂಚ ಈ ಜೋಕ್ಲಿನ್ ಮೇಂಟೈನ್ ಮನ್ಪುರ ಅಕ್ಲೆಗೊಂಜಿ ಮಲ್ಲ ನಮಸ್ಕಾರ ಅಂದೆ ಪನೋಡು. ದಯಪಂಡ ಈ ಜೋಕ್ಲಿನ್ ನಮಕ್ ಇಲ್ಲಡು ಒಂದೊಂಜಿ ದಿನ ಆಲರಾಪುಜಿ. ನನ್ನ ರಜೆಟ್ ಎಂಚ ಆಲುನ್ ಬಂದು ಇತ್ತೇನೆ ಟೆನ್ಷನ್ ಸ್ಟಾರ್ಟ್ ಆತಂಡು. ಇನಿತ ವೀಡಿಯೋಡು ದಾದ ಸ್ಪೆಷಲ್ ಪಂದ್ ನಿಕ್ಲೆ ಗೊತ್ತಾದಿಪ್ಪು. ಇನಿ ಬಸಲೆ ಬೊಕ್ಕ ಎಟ್ಟಿದ ಕಜಿಪ್ ಮಲ್ಪುಗ ಪಂದ್. ಎಟ್ಟಿಯನ್ನ ಮಲ್ತದ ಆತಂಡು, ಎಕಡೆ ಮಲ್ತದ ಆತಂಡು. ಎಟ್ಟಿ ಮಲ್ಪುನ ನಾನು ವೀಡಿಯೋನು ಶೇರ್ ಮಲ್ತೊಂದು ಇಜ್ಜಿ. ದಯಪಂಡ ಕೆಲವು ಸತಿ ತೂಪದೆ ಎಟ್ಟಿ ಮಲ್ಪುನ ಪುರ ವೀಡಿಯೋನು ಮೊನ್ನೆ ತೌತೆಲ್ಲ ಎಟ್ಟಿಲ ಒಂಜಿ ಕಜಿಪ್ ಮಲ್ತಿತ್ತೆ. ಏಲ ತೂತು ಜಡ ಆ ವೀಡಿಯೋನ ವರ ತೂಲೆ. ಅಂಚ ಇನಿ ಎಟ್ಟಿನು ಮುಕುಲು ರಡ್ಡ್ ಜನ ಎಲ್ಲ ಮಲ್ತು ಕೊರಿಯೇರು ಜೋಕುಲು ಜೋಕುಲ್ಲ ಬೇಲೆ ಕಲ್ಪೊಡತೆ. ಅಂಚ ಎಟ್ಟಿ ಮಲ್ತು ಕೊರಿಯೇರು, ಯಾನಾಯ್ತ ಉಲ ಇಡ್ಪುರ ಕ್ಲೀನ್ ಮಂತೆ. ಅಂಚ ಜೋಕುಲು ಮಲ್ತಿನ ಬೇಲೆ ಗೊತ್ತಾಪುಜಿ ನಮ್ಮನೆ. ಅಕುಲು ಪೋಖ್ರಿ ಮಲ್ಪುನಾಗ ನೆರ್ಪತೆ, ಅಂಚನೆ ಅಕುಲು ಬೇಲೆ ಮಲ್ಪುನಾಗ ಅಕ್ಲೇನ್ ಪುಗರೊಡತ. ಬಕ್ಕ ಜಾಸ್ತಿ ಪುಗರೆ ಬಲ್ಯ ಬಕ್ಕ ಮಂಡೆಡೆ ಕುಲ್ವಿರಕುಲು. ಅಂಚೆತ್ತೆ ನಮ್ಮ yetti basale da kajipu ಎಂಚ ಮಲ್ಪೊಂದು ತುಕ್ಕ ಬಲೆ. ತುಲೆ ಬಸಳೆ ಎಂಚ ಉಂಡು ತುಲೆ, ಲಾಯ್ಕೊಂಡು ಬಸಳೆ ಇರೆ ಮಾತ್ರ ಉಂಡುತ್ತೆ ಬಸಳೆದ ಮಸ್ತ್ ಮಲ ಮಲ್ಲ ಇರೆ ಉಂಡು ತುಲೆ. ನೆಡ್ದುಲ ಮಲ ಮಲ್ಲ ಇರೆ ಉಂಡು ನೆಟ್ಟು. ಎಂಕಂತೂ ಬಸಳೆ ಪಂಡ ಮಸ್ತ್ ಇಷ್ಟ. ತುಲೆ ಚೂರು ಪರಿದುಂಡು ಅಣ್ಣ ತುಲೆ ಇರೆ ಏತ್ ಮಲ್ಲ ಉಂಡು ಪಂದ್. ನೆತ್ತ ಅಡ್ಡಲ ಮಲ್ಪರ ಆಪುಂಡು. ನಾನೊಂದ್ ಸತಿ ವೀಡಿಯೋಡು ಅಡ್ಡೆ ಮಲ್ಪುನ ತೂಕ. ಪೋಯ್ ಸತಿ ನಮ್ಮ ಇಲ್ಲಡ್ ಬಸಳೆ ಮಲ್ತಿತ್ತ, ಈ ಸತಿ ನಮ್ಮ ಮಲ್ದಜ ಬಸಳೆ. ಈ ಬಸಳೆಗ್ಲ ನಮ್ಮ Thuluvere Kai Ruchi ಚಾನಲ್ಗ್ಲ ಮಸ್ತ್ ಒಂಜಿ ಒಂಜಿ ನಂಟುಂಡು ಬಂದು ಪನೊಲಿ. ದಾಯಿಗ್ ಪಂಡ ಫಸ್ಟ್ ದಿಂಚಿ ಎನ್ನ ವೀಡಿಯೋಸ್ ತೂಪಿನಕ್ಲೆ ಗೊತ್ತುಪ್ಪು, ಹಾಲ್ ಮಲ್ಪೊಡ್ಚಿ. ಫಸ್ಟ್ ದಿಂಚಿ ಎನ್ನ ಚಾನಲ್ ತೂಪಿನಕ್ಲೆ ಗೊತ್ತಾದಿಪ್ಪು. ದಯಪಂಡ ನಮ್ಮ ಚಾನಲ್ the first the ವಿಡಿಯೋನೇ ಒಂಜಿ ಕುಡು ಬಸಳೆದ ವಿಡಿಯೋ ಮಲ್ತಿತ್ತೆ. ಅಂಚೆತ್ತೆ ಒಂದು ಸೆಕೆಂಡ್ ಟೈಮ್ ಬಸಳೆ ಮಲ್ತೊಂದುಲ್ಲೆ. ಅಂಡ ಇನಿ ನಮ್ಮ yetti basale ಮಲ್ಪುಗ. ಇತ್ತೆ ಎಂಚ ಮಲ್ಪುನ್ ತೂಕ ಬಲೆ ಪೋಯ್. ಇತ್ತೆ ನಮ್ಮ ಬಸಳೆ ಮೂರ್ಕ ತಪ್ಪು ತುಲಿಗೆ ತಪ್ಪು ತುನನೆ ಮಸ್ತ್ ಖುಷಿ ಆಪುಂಡು. ಏತ್ ಮಲ ಮಲ್ಲ ಉಂಡು ತುಲೆ, ಒಂಜಿ ಪೆಜತ್ತ ಇರೆ ತಲಕ ಉಂಟು. ತಪ್ಪು ಪೂರ ಫಸ್ಟ್ ದೆತ್ತ ನೋಡು, ತೂವ ನೋಡು ದಾಲ ಪುರಿ ಮಿನಿ ಉಂಡ ಬಂದು ಎಡ್ಡೆ ತಿನೇನ್ ಮಾತ್ರ ಪಾಡೋಡು. ಬಲೆ ತಪ್ಪು ದೆಪ್ಪುಲಿನತ್ತ ಒಂದು ಪೂರ ಬೇಲೆ ಪಂಡರ ಅಪ್ಪ ಬರ್ಪೆ ಪಂಡ ಅಕ್ಲೆಗ್ ಅವು ಬೇಲೆ ಅಂಡಲ ಅಕ್ಲೆ ಗೊಬ್ಬುಲ ಕಾಪುಂಡು ಪರ್ಪೊಡ್ಚಿ.
ಎಂಕ್ ಉಂದು ತನಕ
ಒಂಜಿ ಈತ್ ಮಲ್ಲ ಮಲ್ತ ನೋಡು, ಒಂಜಿ ಬಿರೇಲ್ ದಾತುದ್ದೋಗು ಮಸ್ತ್ ಮಲ್ಲ ಮಲ್ಪರೆ ಬಲ್ಲಿ, ಮಸ್ತ್ ಎಲ್ಲಿ ಮಲ್ಪರೆ ಬಲ್ಲಿ.
ಕೈಟ್ ಎಂಕ್ ಕೋಲ್ ಮಲ್ಪುನಕ
ಬಸಳೆ ಮಸ್ತ್ ಎಡ್ಡೆ, ನಮ್ಮ ಈ ಸೆಕೆಕ್ ಜಾಸ್ತಿ Basale da kajipu ಮಲ್ತಿ ನೋಡು, ಬಾರಿ ಎಡ್ಡೆ, ಮಸ್ತ್ ತಂಪತೆ ಅಂಚ. ತಪ್ಪು ನೆಕ್ಕಿತ್ತ ಪಡ್ಕೊ ಕಟ್ ಮಲ್ಪ ಅದಿಲ್ಲ ಕಟ್ ಮಲ್ಪ. ತುಲೆ ಇಂಚ ಪೂರ ಇತ್ತಿಯೇನು ತೂದು ದಕ್ಕೊಡು, ತೂದು ದೆಪ್ಪೊಡು ಮೀನು ದಂಟು ಪೂರ ಕಟ್ ಮಲ್ತ ದಾಂಡು. ತುಲೆ ಇತ್ತೆ ಇರೇನ್ ಪೂರ ಸರಿ ಜತ್ತುದು ತೂವೊಡು, ದಾಲ ಉಂಡ ಪಂದು ದಾಲ ಉಪ್ಪುಂಡು ಕೆಲ ಕೆಲವರ ಇರೇಟ್ ಪೂರ ತೂದು ಅಟ್ಟಿ ಪತ್ತದು ಕಟ್ ಮಲ್ತಂದಾಂಡು. ತುಲೆ ಇಂಚ ಪತ್ತದು ಕಟ್ ಮಲ್ಪೊಡು. ತುಲೆ ಬೋಡಿತುನ ಇಂಚ ಅಡ್ಡಲ ಕಟ್ ಮಲ್ಪೊಲಿ, ಒಂದಿತ್ತ ಉಪ್ಪಾಡು ಬೇಯ್ನಾಗ ಸರಿ ಆಪುಂಡು. ತುಲೆ ಇಂಚ ಕಟ್ ಮಲ್ಪೊಡು. ಇತ್ತೆ ಒರಿದಿರೇನ ಇಂಚೆನೆ ಕಟ್ ಮಲ್ತೊನ್ವೆ. ಬಸಳೆ ಮುರಿದು ರೆಡಿ ಆಂಡ್. ಅಂಚೆನೆ ನೆಕ್ ರಡ್ಡ್ ಟೊಮೆಟೊ ಎಲ್ಲ ಬೋಡು, ಟೊಮೆಟೊ ಪಾಂಡ ಎಡ್ಡೆ ಆಪುಂಡು. ನಿಕ್ಲೆ ಬೋಡುತ್ತ ನೀರುಳ್ಳಿ ಬೋಡುತ್ತನ ಪಾಡೊಲಿ, ಆಂಡ ನೀರುಳ್ಳಿ ಆಂಡ ಕಡೆನಗನೆ ಪಾಡುವೆ. ತುಲೆ ಬಸಳೆ ಪೂರ ಒಂಜಿ ರಡ್ಡ್ ಸತಿ ಲಾಯ್ಕ್ ಲುಂಬೊಡು, ಲಾಯ್ಕುಡು ಒಂಜಿ ರಡ್ಡ್ ಸತಿ ಲುಂಬೊಡು, ಲುಂಬುದು ಬೊಕ್ಕ ಪಾಡೋನು. ಇತ್ತೆ ಫುಲ್ ಉಂಡು, ಬೇಯ್ತಾನಗ ತಪ್ಪು ಪೂರ ಕಮ್ಮಿ ತೋಜುಂಡು. ಇತ್ತೆ ನೆಕ್ ಮಸಾಲೆ ಪೂರ ರೆಡಿ ಮಲ್ದಿ ಇತ್ತೆ ದಾದ ಪೂರ ಬೋರ್ಡ್ ಪಂದೋರ ಪನ್ಪೆಯಾನ್. ನೆಕ್ ಮುಂಚಿ ಕಮ್ಮಿ ತಾರಾಯಿ ಜಾಸ್ತಿ ಮಸ್ತ್ ಲಾಯಕ್ ಆಪುಂಡು ಅಂಚ ಮಲ್ತಂಡ. ಒಂಜಿ ಎಡುಮ ಮುಂಚಿಗೆ ತೊಂದೆ ಯಾನ್, ಬೊಕ್ಕ ಒಂಜಿ ನಾಲೈದು ಎಸಲು ಬೆಳ್ಳುಳ್ಳಿಗೆ ತೊಂದೆ, ಬೊಕ್ಕ ಒಂಜಿ ಟೀ ಸ್ಪೂನ್ ದಾತ್ ಯಾನ್ ಜೀರಿಗೆಗೆ ತೊಂದೆ, ಅಂಚನೆ ಒಂಜಿ ಟೇಬಲ್ ಸ್ಪೂನ್ ದಾತು ಕೊತ್ತಂಬರಿ, ಒಂಜಿ ಅರ್ಧ ಚಮಚ ದಾತು ದಾಸೆಮಿಗೆ ತೊಂದೆ ಯಾನ್ ಸಾಸಿವೆ. ದಯಪಂಡ ಒಂಚೂರು ಜಾಸ್ತಿಗೆ ತೊಂದೆ, ದಯಪಂಡ ಬಸಳೆ ಒಂತೆ ಗ್ಯಾಸ್ಟ್ರಿಕ್ ಐಕ್ ಒಂಚೂರು ಒಂದು ಜಾಸ್ತಿ ಪಾಂಡ ಒಂತೆ ಎಡ್ಡೆ ಆಪುಂಡು, ಲೆಕ್ಕದ ಹೆಚ್ಚ ಪಾಡೋಚು ಒಂಜಿ ಅರ್ಧ ಚಮಚ ದಾತು ಪಾಂಡ ಯಾವುಂಡು. ಜೀರಿಗೆ ಒಂತೆ ಕಮ್ಮಿ ಮಲ್ತು ಪಾಡ್ಲಿ. ಅಂಚನೆ ಒಂಜಿ ಪಿಂಚು ದಾತಿಯನ್ನು ಓಮಗೆ ತೊಂದೆ, ಓಮ ಪಾಂಡ ಎಡ್ಡೆ ಆಪುಂಡು, ಬಸಳೆ ಒಂತೆ ತಂಪತೆ ಐಕೋಸ್ಕರ ಒಂಚೂರು ಪಾಂಡ ಎಡ್ಡೆ. ಬೊಕ್ಕ ಒಂಚೂರು ಮಂಜಲ್ ಬೊಕ್ಕ ಒಂಜಿ ಮೂಲು ಕಾಲು ಚಮಚದಾತು ಎಡ್ಡೆ ಮುಂಚಿಗೆ ತೊಂದೆ ಒಂಜಿ ನಾಲೆ ಸಲ ಬೇವ್ರೆ ಒಂದು ನಿಕ್ಲೆ ಬೋಡಿತ್ತನ ಪಾಡ್ಲೆ. ಎಂಕ್ ಬೇವ್ರೆ ಪಾಂಡ ಇಷ್ಟ ಆಪುಂಡು, ಐಕೋಸ್ಕರ ಯಾನ್ ಬೇವ್ರೆ ಪಾಡೋದಿಲ್ಲ. ನಿಕ್ಲೆ ಬೋಡಿತ್ತನ ಪಾಡ್ಲೆ, ಇದನ್ನ ಸ್ಕಿಪ್ ಮಲ್ಪಲೆ. ಬೊಕ್ಕ ಒಂಜಿ ಎಲ್ಯ ನೀರುಳ್ಳಿಗೆ ತೊಂದೆ ಕಟ್ ಮಲ್ತದು ಮಲ್ಲ ಬೊಡ್ಚಿ ಒಂಜಿ ಎಲ್ಯ ನೀರುಳ್ಳಿಗೆ ತೊಂಡೆ ಯಾವ್ದು ನಿಕ್ಲೆ ಬೋಡಂಡ ಬೇಯ್ನಾಗ ಬೋಡಂಡ ಬೇಯ್ನಾಗೆಲ್ಲ ಪಾಡೋಲಿ. ಇಜ್ಜಿಂದಂಡ ನಮಕ್ ಮಸಾಲ ಪೊತ್ಪುನ ಪಾದ ಒಟ್ಟಿಗೆ ಕಡೆ ಎಂಡಾಂಡು ಯಾನು ಪೊತ್ಪುನ ಪಾದ ಒಟ್ಟಿಗೆ ಕಡೆ ಪ್ಯಾನ್. ಇತ್ತೆ ಫಸ್ಟಿಗೆ ಮಸಾಲ ಪೊತ್ಪುಗ. ಇತ್ತೆ ನಮ್ಮ ಮಸಾಲ ಪೊತ್ಪುಗ ಫಸ್ಟಿಗೆ ನೆಕ್ ಒಂಜಿ ಚಮಚದಾತ್ ಎಣ್ಣೆ ಪಾಂಡೆ ಯಾವು ಜಾಸ್ತಿ ಬೊರ್ಚಿ. ಫಸ್ಟ್ ಮುಂಚಿ ಪಾಡ್ದು ಪೊತ್ತೊನ್ಗ ಬೊಕ್ಕ ಬೇವ್ರೆ ಪಾಡ್ಗ. ಅಂಚನೆ ಮಾತ ಮಸಾಲೆ ಎಲ್ಲ ಒಟ್ಟಿಗೆ ಪಾಡ್ದು ಲಾಯ್ಕುಡೊಂಜಿ ಫ್ರೈ ಮಲ್ಪೊಡು. ಜೀರಿಗೆ ಸಾಸಿವೆ ಪೂರ ಪಾಂಡಾಂಡು ಬೊಕ್ಕ ಎಡ್ಡೆ ಮುಂಚಿ ಪಾಡ್ಗ. ಅಂಚನೆ ಒಂಜಿ ನೀರುಳ್ಳಿ ನೆಕ್ಕೆ ಪಾಡ್ದು ಒಟ್ಟಿಗೆ ಒಂಜಿ ಫ್ರೈ ಮಲ್ತಂಡಾಂಡು. ಜಾಸ್ತಿ ದಲ್ಲ ನೀರುಳ್ಳಿ ಪೂರ ಕೆಂಪ ಕಾಯೋಡು ಪಂದು ಇಜ್ಜಿ, ಮಸಾಲದೊಟ್ಟಿಗೆ ಕಾಯಿಂಡ ಯಾವುಂಡು. ಅಂಚನೆ ನೆಕ್ಕೊಂಚೂರು ಓಮಲ ಪಾಡೊಂದುಲ್ಲೆ. ಯಾವಿತ್ತೊಂದು ಮಸಾಲ ರೆಡಿ ಆಂಡು ಜಾದಿ ಒನ್ಗ. ಇತ್ತೆ ಮಸಾಲ ಪೊತ್ತಿನ ದಿಕ್ಕೇಳೆ ನಮ್ಮ ಬಸಳೆನ್ನ ಬೇಯರ ದೀಕ ಒಂತೆ ನೀರು ಮೈಪೋಡು. ಬಸಳೆ ಬೇಯರ ತಕ್ಕ ನೀರು ಮೈಪುಗ. ಎಟ್ಟಿ ಬಕ್ಕ ಪಾಡೊನ್ಗ. ಇತ್ತೆ ಬಸಳೆ ಒಂಜಿ ಸಿಕ್ಕೆ ಬರಡು ಬಕ್ಕ ನಮ್ಮ ಉಪ್ಪು ಪಾಡ್ಗ. ಇತ್ತೆ ಬಾಯಿ ಮುಚ್ಚಿ ದೀಕ. ಇತ್ತೆ ಒಂಜಿ ಕಜಿಪುಗು ತಾರಾಯಿ ದರ್ಪುಗ. ಕೆಲವರು ಒಂಜೇ ಪೆಟ್ಟು ದರಿ ಉಂಡು. ಇತ್ತೆ ಕಟ್ಟಾಂಡು ನೀರು ಪೂರ ಗುತ್ತು. ನಾನು ಮಗೆ ತಾರಾಯಿ ಪೆರೆ ಒಂದುಲ್ಲೆ ಬೊರ್ಚಿ ಬೊರ್ಚಿ ಪನ್ನಗ ಯಾನ್ ಪೆರೆಪೆ ಯಾನ್ ಪೆರೆಪೆ ಬಂದು ಚೊರೆ ಒಂದುಂಡು. ಮಲ್ಲಾಯಿ ಬಕ್ಕ ಪೆರೆ ಪೆರೆಜ ಗೊತ್ತುಜಿ, ಇತ್ತೆ ಅಂತೂ ಚೊರೆ ಬಂತೊಂದುಲ್ಲೇರು. ಒಂತೆ ಪೆರೆಂಡ ಯಾವ ಬಕ್ಕ ಯಾನ್ ಪೆರೆಪೆ. ಯಾನೊಂಜಿ ಇಡೀ ತಾರಾಯಿ ಪಾಡೊಂದುಲ್ಲೆ, ಒಂದು ಮೀಡಿಯಂ ಸೈಜ್ the ತಾರಾಯಿ ಪೂರ ಇಡೀ ಪಾಡೊಂದುಲ್ಲೆ. ತಾರಾಯಿ ಪಾಂಡ ಒಂತೆ ಎಡ್ಡೆ ಹಾಪುಂಡು. ಬಕ್ಕ ನಮ್ಮ ಜನಲ ಉಲ್ಲತಿ. ಇತ್ತೆ ಮಸಾಲೆ ಪೂರ ಕಡೆದು ಕನ್ಪೆ. ಐಕ್ ಒಂಚೂರು ಪುಳಿ ಪಾಡೊಂದುಲ್ಲೆ, ದಾಯ ಪಂಡ ಎಟ್ಟಿ ಪಾಡೊಂದುಲ್ಲೆ ಐಕೋಸ್ಕರ. ಇಜ್ಜಿಂದಂಡ ಟೊಮೆಟೊ ಪಾಂಡ ಯಾವುಂಡು, ಎಟ್ಟಿ ಪಾಂಡೆಕಾತ್ರ ಒಂಜಿ ಎಲ್ಯ ತುಂಡು ಪುಳಿ ಪಾಡೊಂದುಲ್ಲೆ. ಇತ್ತನೆ ನಮ್ಮ ಸಣ್ಣ ಕಡೆದು ಕನ್ಕ. ಇತ್ತನೆಕ್ ಉಪ್ಪು ಪಾಡ್ಗ. ಇತ್ತನೆಕ್ ಉಪ್ಪು ಪಾಡೊನ್ಗ. ಫಸ್ಟಿಗೆ ಉಪ್ಪು ಪಾಂಡ ಬಸಳೆ ಸರಿ ಬೇಯ್ಪುಜ, ಐಕಿತ್ತೆ ಒಂತೆ ಸಾಧಾರಣ ಸಿಕೆ ಬತ್ತಿ ಬಕ್ಕ ಉಪ್ಪು ಪಾಡ್ಗ.
ನಾನೆಕ್ಕು ಒಂಚೂರು ಬೇಯಡು ಪಕ್ಕ ನಮ್ಮನೆಕ್ಕು ಎಟ್ಟಿಲ ಪಾಡ್ಗ. ಅರೆಪುಲ ಕಡಿದು ಕಂತೆ ಅರೆಪುದಲ್ಲ ಮಸ್ತ್ ಸಣ್ಣ ಅವ್ರು ಪಂದಿಜ್ಜಿ ಬಸಳೆ ಮಲ್ಪುನಾಗ. ಅಂಚೆನೆ ಮೂಲು ಎಟ್ಟಿನ ಕ್ಲೀನ್ ಮಲ್ತು ದೀತ ತುಲೆ ಎಲ್ಲೆಲ್ಲಿಯ ಎಟ್ಟಿ ಅಂಚ ನೀನು ಬಸಲೆಗೆ ಪಾಂಡನೆ ಎಡ್ಡೆ ನೀನು ದಲ ಕಜಿಪ್ ಮಲ್ತಂಡೆ ದಲ ತಿಂಡ್ರನೆ ತಿಕ್ಕಂದು ಅಂಚ ಬಸಳೆ ಪಾಂಡ ಅಂತ ಪರಿಮಳ ಆಪುಂಡು ಐಕೋಸ್ಕರ ಬಸಳೆ ಪಾಡೊಂದುಲ್ಲೆ. ಇತ್ತೆ ಎಟ್ಟಿ ಮಲ್ತದು ಕ್ಲೀನ್ ಮಲ್ತದು ಗೆತ್ತೊಂದೆ ನಾನೈತೆ ನಮ್ಮ ಬಸಳೆ ಪಾಡೊನ್ಗ ಎಟ್ಟಿನ್ಲ. ದಂಟುಲ ಬೇಯ್ತಡು ಇದು ನಮ್ಮ ಎಟ್ಟಿ ಪಾಡ್ಗ ದಂಟು ಬೇಯೊಂದು ಬಂದಾಗ ಎಟ್ಟಿ ಪಾಡುಡು. ಎಟ್ಟಿ ರಪ್ಪ ಬೇಯ್ಪುಂಡಲ್ಲ ನಮ್ಮ ಕ್ಲೀನ್ ಮಲ್ದಿ ಒಂದಿನ ಎಟ್ಟಿನ ಇತನೆಕ್ ಪುಂಟುದು ಪಾಡ್ಗ ನೀರು ನೀರು ಪಾಡ್ರ ಬಲ್ಲಿ ಕುಂಟುದು ಪಾಡೋಡು. ತುಲೆಂಚ ಎಟ್ಟಿ ರಪ್ಪ ಇತ್ತೆನೆ ಬೇಯ್ಪುಂಡು ಪಾಡ್ಲಕ್ಕನೆ ಒಂಜಿ ರಡ್ ನಿಮಿಷ ಎಟ್ಟಿ ಬೇಯ್ತಾಪುಂಡು. ಎಲ್ಲೆ ಎಟ್ಟಿಲ್ಲ ನಮ್ಮ ಐಟ್ ದಾಲೆಜ್ಜಿ ಪಂದು ಖಾಲಿ ಚೋಲ್ದೆತ್ತು ಪಾಡ್ನತ್ತು ಐತ ಪಿರೋಡು ನಮ್ಮ ಒಂಜಿ ಗೆರೆ ಪಾಡ್ದು ಯಾನ್ ತೂಪದಿತ್ತದೆ ದುಮ್ಮದ ವೀಡಿಯೋ ಪೂರ ಅಂಚೆ ಐತ ಉಲೈಡು ಇಂಚ ಕಪ್ಪುದೊಂಜಿ ಗೀಟದಲ್ಲ ಕೊಪ್ಪುನ ಐನ್ ದೆಪ್ಪೊಡು ನಮ್ಮ. ಅಂಚೆ ಇನಿ ಒಂಚೂರು ಈತ್ ಎಲ್ಲೆ ಎಟ್ಟಿ ಆಡಲ ಮಸ್ತ್ ಇತ್ತು ನಾವು ಗೊತ್ತಾಪುಜಿತ್ತೆ. ಅಂಚ ಜೋಕುಲು ಇತ್ತಿನ ಎಟ್ಟಿನಿ ಎಟ್ಟಿ ಜತ್ತು ಕೊರಿಯರು ಇತ್ತ ಉಲಾಯಿ ಪೋದು ಕುಲ್ದಿರು ಇಜ್ಜಿ ದಂಡ ವೀಡಿಯೋ ಮಲ್ಪೆಲ್ಲ ಬುಡ್ಪುಚಿರು. ಇತ್ತೊಂದೊಂಜಿ ಸಿಕ್ಕೆ ಬರಡು. ಉಪ್ಪು ಪೂರ ಸರಿ ಉಂಡ ಪಂದು ತೂವೊನ್ಲಿ ಉಪ್ಪು ಅಂತ ಕಟಕ್ ಪಾಡ್ಲೆ ಬಸಲೆಗ್ ಮಸ್ತ್ ಚಪ ಚಪ್ಪ ಅಂಡ ಎಡ್ಡೆ ಆಪುಜಿ. ಇತ್ತನೆಕ್ ಬಾಯಿ ಮುಚ್ಚಿ ದಿಕ್ ನನ್ನೆತ್ತನೆಕ್ ಮಸಾಲ ಪಾಡೋಲಿ. ಇತ್ತೆ ನಮನೆಕ್ ಮಸಾಲ ಪಾಡ್ಗ ನೆಕ್ಕಿತ್ತೆ ನಮಕ್ ಏತ್ ನೀರು ಬೋಡು ಆತು ತೂದು ತೊರತ್ ಪಾಂಡಾಂಡ್ ನೀರು ಚೂರು ಪಾಡೊಂದುಲ್ಲೇನ ಯಾಕಂದ್ರೆ ಬಸಳೆ ಬೇಯರ ರೀತಿನ ನೀರ್ಲ ಚೂರು ಜಾಸ್ತಿ ಉಂಟು. ಇತ್ತಂದೇನು ಮಿಕ್ಸ್ ಮಲ್ಪೊನ್ಗ ಜಾಸ್ತಿ ತೆಳು ಮಲ್ತಂಡಲ ಎಡ್ಡೆ ಆಪುಜಿ ಅಂಚೆ ಜಾಸ್ತಿ ದಪ್ಪಲ ಒಪ್ಪರ ಬಲ್ಲಿ ಒಂದು ಮೀಡಿಯಮ್ ಅದ್ದಿ ಒಲ್ಲಿ ಒಂದಿತ್ತೆ ಸರಿ ಆತ ನನ್ನ ಕೊದ್ದಿನಾಗ ಬಕ್ಕಲ ಹದ ಆಪುಂಡು. ಇತ್ತೊಂದು ಮಸಾಲದೊಟ್ಟಿಗೆ ಒಂಜಿ ಕೊದ್ದಿಂಡ ನಮಕ್ ಎಟ್ಟಿಲ ಬಸಲೆಲ್ಲ ಕಜಿಪು ರೆಡಿ ಆಂಡ್. ಉಪ್ಪು ಪೂರ ಸರಿ ಉಂಡ ಪಂದು ಇತ್ತ ತುಯ್ಯರಡಾಂಡ್ ಒಂಚೂರು ಚಪ್ಪೆತ್ತನ ಯಾನ್ ಒಂಚೂರು ಪಾಡೊಂದುಲ್ಲ ಯಾನ್ ಮೂಲು ಕಲ್ಲುಪ್ಪ ಯೂಸ್ ಮನ್ಪುನು. ಕೊದ್ದಿಯೊಂದುಂಡು ಕೈ ಕೈ ಒಂಜಿ ಪೊರ್ಲುಡೆ ಮಿಕ್ಸ್ ಮಲ್ಪುಲೆ ಕೊದ್ದಿನುಂಡು ನಾನು ಒಂಚೂರು ಕೊದ್ದಿನ ರೆಡಿ ಆಂಡ್ ಬುಡು ಕೊದ್ದಿಡು. Basale da kajipu ready ಅಂತುಲೆ yetti basale kajipu ready ಆಂಡ್. ಎಟ್ಟಿ ಪಾನಾಗ ಬಸಳೆ ಎಡ್ಡೆ ಟೇಸ್ಟ್ ಅದು ಬರ್ಪುಂತುಲೆ.
ತುಲೆ ನಮ್ಮ ತುಳುನಾಡುದ ಒಂಜಿ ದುಂಬುದ ರೆಸಿಪಿ ಪಂಡ
ಬಸಲೆಗ್ ಎಟ್ಟಿ ಪಂದ್ ಮಾತ್ರ ಅತ್ತ್, ಮರುವೈ, ಗಂಡುಕಾಯಿ ಅಂಚನೆ ಕುಡು, ತುರೆ ಇಂಚ ಪೂರ ಮಲ್ತುಂಡ ಪಾಡ್ದ್ ಮಸ್ತ್ ಲಾಯ್ಕ್ ಆಪುಂಡು.
ಮಸ್ತ್ ಎಡ್ಡೆ ತಂಪುಂದು. ತುಲೆ ಉಂದೆನತ್ತೆ ಜಾತಿಪೆ ಪುಗೆ ಕಾಪುಜಿ.
ಇತ್ತೆ ನಮ್ಮ yetti basale ಕಜಿಪುಲ ವನಸ್ಲ ರೆಡಿ ಆತೀರ್. ಅಂಚನೆ ಟೇಸ್ಟ್ ತೂಯರೆ ಆಯ್ತಾ, ರುಚಿ ತೂಯರೆ ರಡ್ಡ್ ಬಿನ್ನೇರ್ ನಕುಲು ಬೈದೇರ್ ತೂತಾರೆ ನಿಕುಲ್ಲ. ಇತ್ತೆ ಎಂಚಾತನ್ ಪನ್ಪೇರ್ ತೂಕ. ರೆಡಿ ಉಲ್ಲರ ಟೇಸ್ಟ್ ತೂವರೆ?
ರೆಡಿ ಇಲ್ಲ.
ಎರೆ ಪೂರ yetti basale ಇಷ್ಟ? ಹಾ, ರಡ್ಡ್ ಜನಕ್ಲ ಇಷ್ಟ.
ತುಲೆ ಕಜಾರಿತ ನುಪ್ಪು ಎರೆಗ್ ಪೂರ ಇಷ್ಟ ಬಲ್ಲಿ. ಪಾಡ ಒಂದ್ಸತಿ ಪಾಡ್ರೆ ಇಲ್ಲ, ಎರಡು ಸತಿ ಪಾಡ್ರೆ. ಪಾಡು ನೆತ್ತಕ್ಕೆ ಮತ್ತೆ ಮೇಲ್ಗೆ ಪಾಡುವೆ.
ಮೇಲೆ.
ಜೋಕುಲು ಇತ್ತೆ ಎಟ್ಟಿಗ್ಲಡೆ ಮಲ್ತೊಂದುಲ್ಲೇರಿ. ಎಟ್ಟಿತ್ತೆ ಒಡೆ ಪೋತುನ ದಾದನ ತಿಕ್ಕೊಂದಿಜ್ಜಿ. ಪಾಡು ಪಾಡು ಪಾಡು. ಇತ್ತೆ ಪೂರ ನೋಡು, ಏರ್ನ ಫಸ್ಟ್ ಆಪುಂಡು ಅಕುಲ್ ಗಿಳಿ. ಎಂಚ ಆತಂಡು ಕಜಿಪು?
ಸೂಪರ್.
ಸೂಪರ್ ಆತಂಡ? ಎಡ್ಡೆ ಆತಂಡ? ಎಡ್ಡೆ ಆತಂಡ ನೋಡು, ಸೂಪರ್ ಆತಂಡ.
ಸೂಪರ್.
ಈತ ಏರ್ ಫಸ್ಟ್ ಆಪೇರ್ ಅಕುಲ್ ಗೀಳಿ ಪಂದ್. ಏರ್ ಫಸ್ಟ್ ಉನ್ಪರ್ ತೂಕ. ಬೇಗ ಬೇಗ ಒನಸ್ ಮಲ್ಪೊರತ? ಬೇಗ ಬೇಗ ಒನಸ್ ಮಲ್ಪರ ಆಪುಜಿ. ಬೇಗ ಬೇಗ ಇತ್ತ ಐಸ್ ಕ್ರೀಮ್ ಕೊಡ್ತುನ ರಪ್ಪ ರಪ್ಪ ಆತು ತಿಂದು. ಅಪಗಂಡ ಏರ್ ಫಸ್ಟ್ ಬಂದು ತೂತೊಲಿ. ಇತ್ತ ಒನಸ್ ಮನ್ಪುನಾಗ ಮಾತ್ರ ಒಂತೆ ಕಾಂಪಿಟೇಷನ್ ಪಿರ ಪಿರ ಉಂತೊಂದುಲ್ಲೇರಕುಲು. ಎಂಕುಲ ಇನಿತ ಈ ವಿಡಿಯೋ ನಿಕ್ಲೆ ಮಾತೆರಿಗ್ಲ ಇಷ್ಟ ಅನ್ಪಂದು ಯಾನೇನ್ವೆ. ವಿಡಿಯೋ ಇಷ್ಟ ನಿಕ್ಲೆ ಕೊಂಚ ಲೈಕ್ ಕೊರ್ಲೆ, ಅಂಚನೆ ಮಾತೆರಿಗ್ಲ ಶೇರ್ ಮಲ್ಪಲೆ. ಬೊಕ ನನಲ ನಮ್ಮ Thuluvere Kai Ruchi ಸಬ್ಸ್ಕ್ರೈಬ್ ಮಲ್ಪಂದೆ ತೋರಿತ್ತಂಡ ಸಬ್ಸ್ಕ್ರೈಬ್ ಮಲ್ಪಲೆ. ಅಲ್ಲೇ ಸಬ್ಸ್ಕ್ರೈಬ್ ಮಲ್ಪಲೆ.
ಸಬ್ಸ್ಕ್ರೈಬ್ ಮನ್ಪ್ಲೆ.
ತಿಕ್ಕ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ ಮಾತೆರಿಗ್ಲ ಸೊಲ್ಮೆಲು.